ನಮಸ್ತೆ ಎಲ್ಲರಿಗೂ. ನವರಾತ್ರಿಯ ಮಹಿಮೆ. ನವರಾತ್ರಿ ಎಂದರೆ ಒಂಬತ್ತು ದಿನಗಳ ಪವಿತ್ರ ಭಾವನೆಯಿಂದ ಶ್ರದ್ಧಾಭಕ್ತಿಯಿಂದ ಆರಾಧಿಸುವ ದೇವಿಯ ವ್ರತ. ನವ ಎಂಬುದಕ್ಕೆ ಹೊಸತು ಹಾಗೂ ಒಂಬತ್ತು ಎಂಬರ್ಥ. ಒಂಬತ್ತು ಸಂಖ್ಯೆ ವಿಶೇಷತೆ ಮತ್ತು ಪರಿಪೂರ್ಣತೆಯನ್ನು ಸೂಚಿಸುತ್ತದೆ. ಅಂದರೆ ದೇವಿಯು ಎಷ್ಟೇ ಅವತಾರಗಳು ತಾಳಿದರೂ ಕೊನೆಯಲ್ಲಿ ಆದಿಶಕ್ತಿಯಾಗಿಯೇ ಉಳಿಯುವಳು. ಆಶ್ವಯುಜ ಮಾಸ ಶುಕ್ಲ ಪಕ್ಷದ ಪ್ರತಿಪದ ದಿನದಿಂದ ನವಮಿ ದಿನಗಳವರೆಗೆ ಪ್ರತಿಯೊಂದು ಕಡೆಯಲ್ಲೂ ನವರಾತ್ರಿ ಉತ್ಸವವನ್ನು ಆಚರಿಸಲಾಗುತ್ತದೆ. ಈ ಒಂಬತ್ತು ದಿನಗಳಲ್ಲಿ ದೇವಿಯನ್ನು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಂಬ ಮೊದಲಾದ ರೂಪದಲ್ಲಿ ಆರಾಧಿಸಲಾಗುತ್ತದೆ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿ ಬಾಲ ತ್ರಿಪುರ ಸುಂದರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿ, ಮೂರನೆಯ ದಿನ ಚಂದ್ರಘಂಟಾದೇವಿ, ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿ, ಐದನೆಯ ದಿನ ಸ್ಕಂದಮಾತೆ ದೇವಿ, ಆರನೆಯ ದಿನ ಕಾತ್ಯಾಯಿನಿ ದೇವಿ, ಏಳನೆಯ ದಿನ ಮಹಾಸರಸ್ವತಿ ದೇವಿ, ಎಂಟನೆಯ ದಿನ ದುರ್ಗಾದೇವಿ, ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ಅಥವಾ ಮಹಿಷಾಸುರ ಮರ್ದಿನಿ. ಒಂಬತ್ತು ಅವತಾರದಲ್ಲಿ ದೇವಿಯನ್ನು ಅಲಂಕಾರದೊಂದಿಗೆ ಪೂಜಿಸಲಾಗುತ್ತದೆ. ಈ ದಿನ ಪುರಾಣದಲ್ಲಿ ಆಯುಧಗಳನ್ನೇ ದೊಡ್ಡ ಆಯುಧಗಳದೇ ದೊಡ್ಡ ಕಾರಬಾರು. ಪ್ರತಿ ಪುರಾಣ ಪುರುಷರ ಕೈಯಲ್ಲೂ ತ್ರಿಶೂಲ, ಖಡ್ಗ, ಗದೆ, ಚಕ್ರ, ಬಿಲ್ಲು, ಬಾಣ, ಕತ್ತಿ, ಕಠಾರಿ, ಈಟಿ ಹೀಗೆ ಒಂದಿಲ್ಲೊಂದು ಆಯುಧಗಳನ್ನು ಕಾಣುತ್ತೇವೆ. ಈ ಆಯುಧಗಳು ದುಷ್ಟರ ಶಿಕ್ಷೆಗಾಗಿ ಮತ್ತು ಶಿಷ್ಟರ ರಕ್ಷಣೆಗಾಗಿ ಬಳಕೆಯಾದವು ಎಂದು ಪುರಾಣಗಳು ಹೇಳುತ್ತವೆ. ಕಾಳಿ ಎಂಬ ದೇವತೆಯ ಕೈಯಲ್ಲಿದ್ದ ಖಡ್ಗವು ದೇವಲೋಕಕ್ಕೆ ಕಂಟಕನಾದ ರಾಕ್ಷಸನ ಶಿರ ಕಡಿದು ಇಡೀ ದೇವಲೋಕದ ಸ್ವಾಸ್ಥ್ಯ ಕಾಪಾಡಲು ಬಳಸಿದರೆ, ರಾಮನ ಕೈಯಲ್ಲಿದ್ದ ಬಿಲ್ಲು ಬಾಣಗಳು ರಾವಣನೆಂಬ ಪರಸ್ತ್ರೀ ಮೋಹಿ ರಾಕ್ಷಸನನ್ನು ಹೊಡೆದುರುಳಿಸಲು, ಜೊತೆಗೆ ಸಾಧು ಸಜ್ಜನರ ಜೀವಕಂಟಕರಾಗಿದ್ದ ಅಸಂಖ್ಯಾತ ರಾಕ್ಷಸರ ನಾಶಕ್ಕೆ ಬಳಕೆಯಾದವು. ಭೀಮನ ಕೈಯಲ್ಲಿದ್ದ ಗದೆಯು ದುರ್ಯೋಧನನೆಂಬ ಹಠಮಾರಿ ವ್ಯಕ್ತಿಯ ವಧೆಗೆ ಉಪಯೋಗವಾಯಿತು. ಹೀಗೆ ಪುರಾಣ ಕಾಲದಿಂದಲೂ ಮಾನವ ಜೀವನದ ಅತಿ ಮುಖ್ಯ ಅಂಗಗಳಾಗಿ ಬಂದಿರುವ ಆಯುಧಗಳು ಇಂದು ವಿವಿಧ ಆಯಾಮಗಳನ್ನು ಪಡೆದು ಹಿಂದೆಂದಿಗಿಂತಲೂ ಹೆಚ್ಚು ವಿಸ್ತಾರವಾಗಿ ಮನುಷ್ಯನ ದೈನಂದಿನ ಚಟುವಟಿಕೆಗಳಲ್ಲಿ ಹೊಂದಿಕೊಂಡಿವೆ. ಮೊದಲನೆಯ ದಿನದ ಪೂಜೆ. ಕರ್ನಾಟಕದ ಜಗದ್ವಿಖ್ಯಾತ ದಸರಾ ಆರಂಭವಾಗಿದ್ದು ವಿಜಯನಗರದ ಅರಸರ ಕಾಲದಲ್ಲಿ. ಸಾಮ್ರಾಜ್ಯದ ರಕ್ಷಣೆಗಾಗಿ ಶಕ್ತಿಯನ್ನು ಉಪಾಸನೆ ಮಾಡುತ್ತಾ ಬಂದರೆಂದು ಇತಿಹಾಸ ಹೇಳುತ್ತದೆ. ಅದೇ ಉಪಾಸನೆಯ ದಾರಿಯಲ್ಲಿ ನಡೆದು ಮೈಸೂರು ಅರಸರು ದಸರೆಯ ಆರಂಭಿಸಿ ಈಗ ದಸರೆ ಎಂದರೆ ಮೈಸೂರು ಎಂದಾಗಿದೆ.
ನವರಾತ್ರಿ ಪ್ರಥಮ ದಿನ ದೇವಿಯನ್ನು ಶೈಲಪುತ್ರಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ದೇವಿಯ ರೂಪವು ಭಕ್ತಿ ಮತ್ತು ದೃಢತೆಯ ಪ್ರತೀಕವಾಗಿದೆ. ಏಕೆಂದರೆ ಶೈಲ ಎಂದರೆ ಪರ್ವತ, ಪರ್ವತದಂತೆ ದೃಢವಾಗಿದ್ದಾಳೆ. ಆದ್ದರಿಂದ ದೇವಿಗೆ ಆ ಹೆಸರು ಬಂದಿದೆ. ಈ ದೇವಿಯು ಹಿಂದಿನ ಜನ್ಮದಲ್ಲಿ ಪ್ರಜಾಪತಿ ದಕ್ಷನ ಮಗಳಾಗಿ ಅವತರಿಸಿದ್ದಳು. ಆಗ ಇವಳ ಹೆಸರು ಸತಿ. ಇವಳ ವಿವಾಹವು ಶಿವನೊಡನೆ ಆಗಿತ್ತು. ಒಮ್ಮೆ ದಕ್ಷನು ದೊಡ್ಡ ಯಜ್ಞವನ್ನು ಮಾಡಿ ಅದಕ್ಕೆ ಎಲ್ಲ ದೇವಾನುದೇವತೆಗಳನ್ನು ಕರೆದಿದ್ದನು. ಆದರೆ ಶಿವನಿಗೆ ಮತ್ತು ಅವನ ಪತ್ನಿಗೆ ಆಮಂತ್ರಣವಿರಲಿಲ್ಲ. ಯಜ್ಞ ನಡೆಸುವ ವಿಷಯ ಇವರಿಗೆ ತಿಳಿದಿತ್ತು. ಆ ಯಜ್ಞದಲ್ಲಿ ಭಾಗವಹಿಸಲು ಸತಿಯು ಹೊರಟಳು. ಆಗ ಶಿವನು, ನಿನ್ನ ತಂದೆಯು ಯಜ್ಞಕ್ಕೆ ಆಮಂತ್ರಿಸಿಲ್ಲ, ನೀನು ಹೋಗಬೇಡ ಎಂದು ಹೇಳಿದರೂ ಅಲ್ಲಿಗೆ ಸತಿ ದೇವಿಯು ಹೋದಳು. ಅಲ್ಲಿ ಅವಳಿಗೆ ಗೌರವ ದೊರೆಯಲಿಲ್ಲ. ಬಂಧುಗಳ ಈ ವ್ಯವಹಾರದಿಂದ ಅವಳ ಮನಸ್ಸಿಗೆ ಬಹಳ ದುಃಖವಾಯಿತು. ಪ್ರಜಾಪತಿ ದಕ್ಷ ತನ್ನ ಹಾಗೂ ತನ್ನ ಪತಿ ಶಂಕರನನ್ನು ಅವಮಾನಿಸಿದ್ದು ಸಹಿಸಲಾರದೆ ಅವಳು ತನ್ನ ಈ ರೂಪವನ್ನು ಯೋಗಾಗ್ನಿಯಿಂದ ಸುಟ್ಟು ಭಸ್ಮವಾದಳು. ಆ ದುಃಖದ ಘಟನೆಯನ್ನು ಕೇಳಿ ರುದ್ರದೇವನನ್ನು ಕಳುಹಿಸಿ ದಕ್ಷನು ಮಾಡುತ್ತಿದ್ದ ಯಜ್ಞವನ್ನು ಸಂಪೂರ್ಣ. ಸತಿಯು ಮುಂದಿನ ಜನ್ಮದಲ್ಲಿ ಶೈಲರಾಜ ಹಿಮವಂತನ ಪುತ್ರಿಯ ರೂಪದಲ್ಲಿ ಅವತರಿಸಿದಳು. ಆಗ ಅವಳು ಶೈಲಪುತ್ರಿ ಎಂದು ಹೆಸರು ಪಡೆದು ಪ್ರಖ್ಯಾತಳಾದಳು. ಈಕೆಯ ನಾಲ್ಕು ಕೈಗಳಲ್ಲಿ ಅನುಗ್ರಹ ಕ್ರೋಧವನ್ನು ನಾಶ ಮಾಡುವ ಅಂಕುಶವರದ ಮತ್ತು ಅಭಯ ಮುದ್ರೆಗಳನ್ನು ಹೊಂದಿರುತ್ತಾಳೆ. ಈ ಶೈಲಪುತ್ರಿ ದೇವಿಗೆ ಹಳದಿ ಬಣ್ಣದ ಸೀರೆ ಕುಪ್ಪಸವನ್ನು ತೊಡಿಸಿ ಹಳದಿ ಬಣ್ಣದ ಹೂ, ಅಕ್ಷತೆ, ಅರಿಶಿನ, ಗೆಜ್ಜೆ ವಸ್ತ್ರಗಳಿಂದ ಪೂಜಿಸಬೇಕು. ಅಂದು ಈ ದೇವಿಗೆ ಅಕ್ಕಿಯಿಂದ ಮಾಡಿದ ಪಾಯಸವನ್ನು ನೈವೇದ್ಯ ಮಾಡಿಸಬೇಕು. ಅಂದು ದೇವಿಗೆ ಬ್ರಾಹ್ಮಿ ಅಲಂಕಾರ ಮಾಡುವರು.
ಧ್ವಂಸ ಮಾಡಿಸಿದನು.
ಈ ದೇವಿಯನ್ನು ಪೂಜಿಸುವುದರಿಂದ ಸಂತಾನ ಪ್ರಾಪ್ತಿ ಆಗುವುದು, ಮನಸ್ಸಿಗೆ ದೃಢತೆ ಹೆಚ್ಚುವುದು, ಉತ್ತಮ ಆರೋಗ್ಯ ಲಭಿಸುವುದು. ದೇವಿ ತನ್ನ ಕೃಪಾ ಕಟಾಕ್ಷದಿಂದ ತನ್ನ ಭಕ್ತರನ್ನು ಸದಾ ಕಾಲ ರಕ್ಷಿಸುತ್ತಿರುತ್ತಾಳೆ. ಇದು ಮೊದಲನೇ ದಿನದ ವಿಶೇಷತೆ.